ಈ ಥರ ಇದ್ರೆ ತುಂಬ ಕಂಫರ್ಟ್ ಆಗಿ ಹೊಡ್ಕೋಬೋದು, ಆರಾಮಾಗಿ ಎಷ್ಟೇ ಇದಿರಲಿ ಮಾಡ್ಬೋದು.
ಈ ಥರ ಡಿಪ್ ಮಾಡಿ ರಿಸಲ್ಟ್ ಹೆಂಗಿರುತ್ತೆ ನೋಡೋಣ ಬನ್ನಿ ಸರ್.
ನನ್ನಿಂದ ನೋಡ್ತಿದ್ದೀರಿ ನೀವು, ಪರಂಗಿ ಪಪಾಯ ಗಿಡ ಇದೆ, ಅಡಿಕೆ ಇದೆ, ಬೇರೆ ಬೇರೆ ಮಾವಿನಗಳು ಗಿಡಗಳಿದೆ, ಎಲ್ಲದಕ್ಕೂ ಸಹ ಉಪಯೋಗ ಆಗುವಂಥ ಸ್ಪ್ರೇಯರ್ ಇದು. ಸೊ Halli Tv ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಒಂದು ಧಮಾಕ ಆಫರ್ಸ್ನ ಹೇಳಿದ್ದೀನಿ, ಬೇಗ ಬೇಗ ಕಾಲ್ ಮಾಡಿ ನೀವು ಆಫರ್ಸ್ನ ಗ್ರ್ಯಾಬ್ ಮಾಡ್ಕೊಳ್ಳಿ. ಸರ್, Halli Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಸರ್, ಎಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಂದರೆ ಆಲ್ರೆಡಿ ನಿಮಗೆ ನಿಮ್ಮ ಚಾನಲ್ ಮುಖಾಂತರ ಜನ ನಮಗೆ ಭಾಳಷ್ಟು ನೋಡಿದ್ದಾರೆ. ಸೊ ಹಾಗಾಗಿ ಈಗ ಮಳೆ ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ಮಳೆ ಸೀಸನಲ್ಲಿ ನಮ್ಮ ರೈತರಿಗೋಸ್ಕರ ಭಾಳಷ್ಟು ಉಪಯೋಗ ಆಗುವಂಥ ಉಪಕರಣಗಳನ್ನ ನಾವು ತಂದಿದ್ದೀವಿ. ಸೊ ನಮ್ಮ ಹತ್ರ ಸಿಗೋ ಪ್ರಾಡಕ್ಟ್ಸ್ ಮಾರ್ಕೆಟಲ್ಲಿ ಸಿಗೋ ಪ್ರೈಸಸ್ಗಿಂತ ಐವತ್ತು ಪರ್ಸೆಂಟ್ ಅಲ್ಲ, ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ದರದಲ್ಲಿ ನಾವು ಕೊಡ್ತಾ ಇದ್ದೀವಿ. ಸೊ ನಮ್ಮ ಹತ್ರ ಎಲ್ಲ ಬ್ರಷ್ ಕಟರ್ಸು ಹತ್ತು ಸಾವಿರದಿಂದ ಹತ್ತುವರೆಯಿಂದ ಎಂಟೂವರೆಯಿಂದ ಸ್ಟಾರ್ಟ್ ಆಗಿ ಹದಿನೈದುವರೆವರೆಗೂ ಇದಾವೆ ಸರ್. ನಮ್ಮ ಹತ್ರ ನೀವು ಹಿಂದೆ ನೋಡ್ತಿರ್ಬೋದು ರಾಶಿ ರಾಶಿ ಪ್ರಾಡಕ್ಟ್ಸ್ ಇದೆ, ಬೇರೆ ಬೇರೆ ಮಾಡಲ್ಸ್ ಇದೆ. ಟೂ ಸ್ಟ್ರೋಕಲ್ಲೂ ಅವೈಲೇಬಲ್ ಇದೆ, ಫೋರ್ ಸ್ಟ್ರೋಕಲ್ಲೂ ಇದೆ, ಸಿಕ್ಸ್ಟಿ ಸಿ ಸಿ ಇದೆ, ಸೆವೆಂಟಿ ಸಿ ಸಿ ಇದೆ, ಫಿಫ್ಟಿ ತ್ರೀ ಸಿ ಸಿ ಇದೆ, ಸಿಕ್ಸ್ಟಿ ತ್ರೀ ಸಿ ಸಿ ಇದೆ. ಬ್ರಷ್ ಕಟರ್ಸ್ ಇದ್ದಾವೆ, ಅರ್ಥಾಗರ್ಸ್ ಇದ್ದಾವೆ. ಅರ್ಥಾಗರಲ್ಲೂ ಮೂರ್ನಾಲ್ಕು ಮಾಡಲ್ ಇದೆ. ಸಿಂಗಲ್ ಒಬ್ಬರು ಇಟ್ಕೊಂಡು ನೀವು ಆಲ್ರೆಡಿ ಎರಡು ಸೆಂಟಿಮೀಟರಿಂದ ಹಿಡಿದು ಆರು ಇಂಚು, ಎರಡು ಇಂಚುವರೆಗೂ, ಹನ್ನೆರಡು ಇಂಚ್ವರೆಗೂ ನಮ್ಮ ಹತ್ರ ಬಿಟ್ಸ್ ಅವೈಲೇಬಲ್ ಇದೆ. ಸೊ ಈ ನಮ್ಮ ಒಬ್ರಿಗಾಗಲ್ಲ, ಇಬ್ಬರು ಮಾಡ್ಕೊಂಡು ಹಿಡಿತೀರಿ ಇದು ಮಾಡ್ತೀವಿ ಅಂದರೆ ಟೂ ಮ್ಯಾನ್ ಹ್ಯಾಂಡಲ್ ಅರ್ಥಾಗರು ಕೂಡ ಇದೆ. ಸೊ ನಮ್ಮ ಹತ್ರ ಕೂಲಿಗಳಿಲ್ಲ ಸರ್, ನಾನು ಒಬ್ಬನೇ ಮಾಡ್ಬೇಕು ಅನ್ನೋರಿಗೆ ಟ್ರಾಲಿ ಮಾಡಲಲ್ಲಿ ಅರ್ಥಾಗರ್ ಅವೈಲೇಬಲ್ ಇದೆ. ಸೊ ಇದು ಅಷ್ಟೇ, ಭಾಳಷ್ಟು ರೈತರು ಏನು ಹೇಳ್ತಾರೆ ಅಂದರೆ ನಮಗೆ ಬ್ಯಾಕ್ ಪ್ಯಾಕು ಸೈಡ್ ಪ್ಯಾಕ್ ಆಗಲ್ಲ ಸರ್, ಏಜ್ ಆಗಿಬಿಟ್ಟೈತೆ, ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತಾರೆ. ಸೊ ಅಂಥವ್ರಿಗೆ ತುಂಬಾ ಒಳ್ಳೆ ಆಗಿರೋ ಒಂದು ಟ್ರಾಲಿ ಮಾಡಲ್ ಕೂಡ ನಾವು ಲಾಂಚ್ ಮಾಡಿದ್ದೀವಿ. ಸೊ ಈ ಮಾಡಲ್ಸ್ ಬಿಟ್ಟು ನಮ್ಮ ಹತ್ರ ಎ ಟು ಝೆಡ್ ಉಪಕರಣಗಳು ಕೃಷಿಗೆ ಏನೇನು ಉಪಯೋಗ ಆಗುತ್ತೆ ಎಲ್ಲ ಇದೆ ಸರ್. ನೋಡಿ, ಹೊಸದಾಗಿ ನಾವು ಶಾಪ್ ಕಟರ್ಸ್ ಕೂಡ ಲಾಂಚ್ ಮಾಡಿದ್ದೀವಿ. ಇದರಲ್ಲೂ ನಿಮ್ಗೆ ಎರಡು ಮಾಡಲ್ ಇದೆ. ಪವರ್ಫುಲ್ ಆಗಿರೋ ತ್ರೀ ಎಚ್ ಪಿ ಮೋಟ್ರ್ ಬರುತ್ತೆ, ಫೋರ್ ಬ್ಲೇಡ್ಸ್ ಬರುತ್ತೆ. ನೀವು ಎಷ್ಟು ಹುಲ್ಲು ಮೇವು ಏನು ಹಾಕ್ತೀರಾ, ನೀವು ಹಸುಗಳು ಕುರಿಗಳು ದನ ಸಾಕಿದ್ದೀರಾ, ಎಲ್ಲದಕ್ಕೂ ಮೇವು ಹಾಕ್ಬೇಕಂದ್ರೆ ಆರಾಮಾಗಿ ಇದರಲ್ಲಿ ನೀವು ಗಂಟೆಗೆ ಒನ್ ಟನ್ವರೆಗೂ ಹೊಡೆದು ಕೊಡುತ್ತೆ ಸರ್ ಇದು ನಿಮಗೆ. ಅದು ಬಿಟ್ಟರೆ ನಮ್ಮ ನೆಕ್ಸ್ಟ್ ನಮ್ಮ ಹತ್ರ ಅರ್ಥಾಗರ್ಸ್ ಇದೆ, ಚೈನ್ಸಾಗಳಿದ್ದಾವೆ. ಸೊ ಮತ್ತು ಬ್ರಷ್ ಕಟರ್ಗಳಿಗೂ ಉಪಯೋಗ ಆಗುವಂಥ ಪ್ರತಿ ಸರಿ ನೀವು ಬರೀ ಏನು ಹೇಳ್ತೀರಾ, ನಾವು ಕಳೆ ಹೊಡಿಯೋಕ್ಕಲ್ಲ ಸರ್, ನೀವು ಭತ್ತ ಕಟ್ ಮಾಡಬೇಕಾ, ರಾಗಿ ಕಟ್ ಮಾಡಬೇಕಾ, ಹಸುಗಳಿಗೆ ಕುರಿಗಳಿಗೆ ಮೇವು ಹಾಕಕ್ಕೆ ಕಟ್ ಮಾಡಬೇಕಾ, ಸೊ ಚೈನ್ ಮಾಡಲಲ್ಲಿ ಬೇಕಾ, ಆ ಥರ ಬೇಕಾ, ಯಾವ ಮಾಡಲ್ ಅಟ್ಯಾಚ್ಮೆಂಟ್ಸ್ ಬೇಕಿದ್ರು ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಬೇಸಿಕ್ ಆಗಿ ನಮ್ಮ ಹತ್ರ ಒಂದು ಬ್ರಷ್ ಕಟರ್ ತೊಗೊಂಡ್ರೆ ನಿಮಗೆ ಇದು ಒಂದು ಫ್ರೀ ಬಂದೇ ಬರುತ್ತೆ. ಇದನ್ನು ರೋಟ್ರಿ ಅಂತೀವಿ, ಇದೊಂದು ರೊಟೇಟರ್ ಫ್ರೀ ಆಗಿ ಬರುತ್ತೆ ಮತ್ತು ಟೂ ಬ್ಲೇಡ್ ಒಂದು ಬರುತ್ತೆ ಸರ್. ಸೊ ಈ ಬಾರಿ ನಮ್ಮ ರೈತರಿಗೆ ಕಾಂಪ್ಲಿಮೆಂಟ್ರಿ ಆಗಿ ಒಂದು ರೈಟ್ ಬ್ಲೇಡ್, ರೌಂಡ್ ಬ್ಲೇಡ್ ಏನು ಕಾಣ್ತಾ ಇದೆ, ಆ ರೌಂಡ್ ಬ್ಲೇಡ್ನ ಸಹ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಅದು ಮೇಲ್ಗಡೆ ಇರೋದೆಲ್ಲ ನೀವು ಅಟ್ಯಾಚ್ಮೆಂಟ್ ಸಪ್ರೇಟಾಗಿ ಪೇ ಮಾಡಿ ತಗೋಬೇಕಾಗುತ್ತೆ. ಸೊ ಈ ಬಾರಿ Halli Tv ವೀಕ್ಷಕರಿಗೆ ನೀವು ಸ್ಕ್ರೀನ್ಶಾಟ್ ತಗೊಂಡು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಹತ್ರ ಬಂದರೆ ಸರ್ ಒಂದು ಬಂಪರ್ ಧಮಾಕ ಆಫರ್ ಇದೆ. ಈ ಮಾನ್ಸೂನ್ ಸೀಸನ್ ನಮ್ಮ ರೈತರಿಗೋಸ್ಕರ ಫ್ರೀ ಆಫ್ ಕಾಸ್ಟ್ ಡೆಲಿವರಿನ ಪ್ರೊವೈಡ್ ಮಾಡ್ತಾ ಇದ್ದೀವಿ ಸರ್. ನೀವು ಯಾವುದೇ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ಕೂತ್ಕೊಳ್ಳಿ, ಎಲ್ಲೇ ಇರಿ, ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ಸಾಕು, ನಮ್ಮ ಟೆಲಿಕಾಲರ್ಸ್ ನಿಮಗೆ ಕಾಲ್ ಮಾಡ್ತಾರೆ. ನಿಮಗೆ ಬ್ರಷ್ ಕಟರ್ಸ್ ಬೇಕಾ, ಅರ್ಥಾಗರ್ಸ್ ಬೇಕಾ, ಚೈನ್ಸಾ ಬೇಕಾ, ವಾಟರ್ ಪಂಪ್ಗಳು ಬೇಕಾ, ನಿಮಗೆ ಸ್ಪ್ರೇಯರ್ಸ್ ಬೇಕಾ, ಚಾಫ್ ಕಟರ್ಗಳು ಬೇಕಾ, ಎಲ್ಲ ಪ್ರಾಡಕ್ಟ್ಸ್ನೂ ಅಷ್ಟೇ ಫ್ರೀ ಆಫ್ ಕಾಸ್ಟ್ ನೀವು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗೆ ಬರುತ್ತೆ ಸರ್. ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗೆ ಬರುತ್ತೆ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗೆ ನಾನು ಪಿಕ್ ಮಾಡ್ಕೋಬೇಕು. ಇಲ್ಲ ನಮಗೆ ಹೋಗೋಕ್ಕಾಗಲ್ಲ, ನಮಗೆ ಡೋರ್ ಸ್ಟೆಪ್ಪೇ ಕೊಡಿ ಅಂದರೆ ತುಂಬಾ ಮಿನಿಮಮ್ ಚಾರ್ಜಸ್ ತೊಗೊಂಡು ನಾವು ಡೋರ್ ಸ್ಟೆಪ್ವರೆಗೂ ತಲುಪಿಸ್ಕೊಡ್ತೀವಿ. ಸೊ ಹೌದು ವೀಕ್ಷಕರೇ, ನಾವು ಈಗ ಸ್ಟಾರ್ಟಿಂಗ್ ಓಪನ್ ಮಾಡಿದ್ವಿ, ಈಗ ಡೆಮೋ ಪಾರ್ಟಿಗೆ ಬಂದಿದ್ದೀವಿ. ಸೊ ಇದೊಂದು ತುಂಬಾ ಒಳ್ಳೆ ಮಾಡಲ್ ಇದು. ಇದು ಬಹಳಷ್ಟು ಜನ ಏನು ಹೇಳ್ತಾರೆ ಅಂದರೆ ಸೈಡ್ ಪ್ಯಾಕ್ ಹಾಕೊಳ್ಳಿಕ್ಕೆ, ಬ್ಯಾಕ್ ಪ್ಯಾಕ್ ಹಾಕೊಳ್ಳಿಕ್ಕೆ ಬೆನ್ನೋವು ಬರುತ್ತೆ, ಶೋಲ್ಡರ್ ನೋವು ಬರುತ್ತೆ ಅಂತಾರೆ. ಸೊ ಇದು ಏನು ಮಾಡುತ್ತೆ ಅಂದರೆ ನೀವು ಮೂರ್ನಾಲ್ಕು ಕೂಲಿ ಜನ ಮಾಡೋ ಕೆಲಸ ಇದು ಒಂದು ಮಿಷಿನ್ ಮಾಡುತ್ತೆ. ಇದು ಟ್ರಾಲಿ ಮಾಡಲ್ ಅಂತ. ಸೊ ಇದರಲ್ಲೂ ನೋಡಿ ನೀವು ಸ್ಪೇರ್ ಆಗಿರಲಿ ಏನೇ ಆಗಿರಲಿ ಬೇರೆ ಬೇರೆ ಮಾಡಲ್ಸ್ ಇದೆ, ನಾನು ಎಲ್ಲ ಹಾಕಿ ತೋರಿಸ್ತೀನಿ. ಟೂ ಬ್ಲೇಡ್ ಅಂತೀವಿ. ಸೊ ಇದಂತೂ ಜಾಸ್ತಿ ಜನ ಇದೇ ಯೂಸ್ ಮಾಡೋದು. ಸೊ ಬೇರೆ ಚೈನ್ ಮಾಡಲ್ ಇದೆ, ವೈರಿಂದ ಇದೆ, ಎಲ್ಲ ಇದೆ, ಅದನ್ನು ಹಾಕಿ ನೋಡೋಣ. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನಾನು ತೋರಿಸ್ತೀನಿ ಬನ್ನಿ ಇವಾಗ. ಸೊ ಹೌದು, ನೋಡಿದ್ರಲ್ಲ ವೀಕ್ಷಕರೇ ಹೇಗೆ ಬೆಳೆದಿತ್ತು ಕಳೆ ಇರಲಿ. ಈಗ ಮಳೆ ಸೀಸನಲ್ಲಂತೂ ನೀವು ಇವತ್ತು ಕ್ಲೀನ್ ಮಾಡಿದ್ರೆ ಮತ್ತೆ ನಾಲ್ಕೈದು ದಿವಸ ಬಂದು ಮತ್ತೆ ಹಿಂಗೆ ಬೆಳೆದಿರುತ್ತೆ. ಸೊ ನಿಮಗೆ ಇದು ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಜಾಸ್ತಿ ಆಯಾಸ ಆಗಲ್ಲ. ಎಷ್ಟೇ ಏಜ್ ಆಗಿರಲಿ, ಹೆಂಗಸಾಗಿರಲಿ, ಚಿಕ್ಕ ಮಕ್ಕಳಾಗಿರಲಿ, ಆರಾಮಾಗಿ ಇದನ್ನು ಉಪಯೋಗಿಸ್ಕೊಂಡು ನೀವು ಎಷ್ಟೇ ಕಳೆ ಇರಲಿ ಏನೇ ಇರಲಿ ಆರಾಮಾಗಿ ಕಟ್ ಮಾಡ್ಕೋಬೋದು ಇದರಲ್ಲಿ. ಸೊ ಇನ್ನೊಂದು ನಮ್ಮ ಹತ್ರ ಬೇರೆ ಬೇರೆ ಮಾಡಲ್ಸ್ ಇದೆ, ಅದನ್ನು ನೋಡೋಣ ಬನ್ನಿ. ಸೊ ಹೌದು ವೀಕ್ಷಕರೇ, ಈಗ ನಾವು ಟ್ರಾಲಿ ಮಾಡಲ್ ನೋಡಿದ್ವಿ. ಇನ್ನೊಂದು ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಮಾಡಲ್ ಇದೆ, ಇದು ಬ್ಯಾಕ್ ಪ್ಯಾಕ್ ಅಂತೀವಿ ಇದನ್ನ. ಸೊ ಭಾಳ ಜನ ಏನು ಮಾಡ್ತಾರೆ ಅಂದರೆ ಶೋಲ್ಡರ್ ಮೇಲೆ ಹಾಕೊಳ್ಳಿಕ್ಕೆ ಆಗಲ್ಲ, ನಮಗೆ ಪೇನ್ ಬರುತ್ತೆ, ಈ ಥರ ಇದ್ರೆ ತುಂಬ ಕಂಫರ್ಟ್ ಆಗಿ ಹೊಡ್ಕೋಬೋದು, ಆರಾಮಾಗಿ ಎಷ್ಟೇ ಇದಿರಲಿ ಮಾಡ್ಬೋದು. ಸೊ ಇನ್ನೊಂದು ಟ್ರಾಲಿ ಮಾಡಲ್ ತೊಗೊಂಡೋಗಿಕ್ಕೆ ಜಾಗ ತುಂಬ ಸಣ್ಣದಿದೆ, ಕ್ಲಿಯರ್ ಆಗಿಲ್ಲ, ನನಗೆ ಬ್ಯಾಕ್ ಪ್ಯಾಕೆ ಕೊಡಿ ಅಂತಾರಲ್ಲ, ಸೊ ಅಂಥವ್ರಿಗೂ ಒಂದು ತುಂಬ ಒಳ್ಳೆ ಮಾಡಲ್ ಇದೆ. ಇದರಲ್ಲೂ ನಿಮಗೆ ಸೆವೆಂಟಿ ಸಿ ಸಿ ಇದೆ, ಸಿಕ್ಸ್ಟಿ ಸಿ ಸಿ ಇದೆ, ಟೂ ಸ್ಟ್ರೋಕ್ ಇದೆ, ಫೋರ್ ಸ್ಟ್ರೋಕ್ ಇದೆ. ಮತ್ತು ಅಟ್ಯಾಚ್ಮೆಂಟ್ಸ್ ಅಷ್ಟೇ ನೀವು ನೋಡಿದ್ದೀರಾ ವೀಡಿಯೋದಲ್ಲಿ ಯಾವ್ಯಾವ ಥರ ಅಟ್ಯಾಚ್ಮೆಂಟ್ ಇದೆ. ನೀವು ಭತ್ತ ಬೆಳೆದಿದ್ದೀರಾ, ರಾಗಿ ಬೆಳೆದಿದ್ದೀರಾ, ಕಳೆ ಇದೆಯಾ, ಎಲ್ಲದಕ್ಕೂ ಯೂಸ್ಫುಲ್ ಆಗಿರೋ ಅಟ್ಯಾಚ್ಮೆಂಟ್ಸ್ ನಮ್ಮ ಹತ್ರ ಬೇರೆ ಬೇರೆ ಅಟ್ಯಾಚ್ಮೆಂಟ್ಸ್ ಇದೆ.
ಪರ್ಫೆಕ್ಟ್. ಸೊ ಈ ಬ್ರಷ್ ಕಟ್ಟರ್ಗೆ ನೀವು ಅಟ್ಯಾಚ್ ಮಾಡಿದ್ರೆ ಜಸ್ಟ್ ಈ ತರ ಇನ್ಸ್ಟಾಲೇಷನ್ ಬರುತ್ತೆ. ಜಸ್ಟ್ ಈ ತರ ಡಿಪ್ ಮಾಡಿ ರಿಸಲ್ಟ್ ಹೆಂಗಿರುತ್ತೆ ನೋಡೋಣ ಬನ್ನಿ ಸರ್.
ಹೌದು ವೀಕ್ಷಕರೇ, ನಾವೆಲ್ಲ ಪ್ರಾಡಕ್ಟ್ಸ್ ನೋಡಿದ್ವಿ, ಬ್ರಷ್ ಕಟರ್, ಅರ್ಥ ಆಗೋರು, ಡಿಗ್ಗರು ಎಲ್ಲ ನೋಡಿದ್ವಿ. ಸೊ ನಮ್ಮ ರೈತರಿಗೆ ತುಂಬಾ ಉಪಯೋಗ ಆಗಿರುವಂಥ ಒಂದು ಬ್ರಷ್ ಸ್ಪ್ರೇಯರು ಕೂಡ ಭಾಳ ಜನ ನಮಗೆ ಕೇಳ್ತಿದ್ರು. ಸೊ ಅದನ್ನು ಕೂಡ ನಾವು ಭಾಳಷ್ಟು ಮಾಡಲ್ಗಳು ಲಾಂಚ್ ಮಾಡಿದ್ವಿ. ನನ್ನ ಮುಂದೆ ನೋಡ್ತಿರೋ ನೀವು ಸಿಂಗಲ್ ಬ್ಯಾಟ್ರಿ ಟ್ವೆಲ್ ವೋಲ್ಟ್ಸಿಂದು ಇದು ನೀವು ಎರಡು ಗಂಟೆ ಮೂರು ಗಂಟೆ ಚಾರ್ಜ್ ಮಾಡ್ಕೊಂಡ್ರೆ ನಾಲ್ಕು ಇಪ್ ಹದಿನೈದರಿಂದ ಇಪ್ಪತ್ತು ಟ್ಯಾಂಕ್ವರೆಗೂ ನೀವು ಮಾಡ್ಬೋದು. ಇದರಲ್ಲಿ ನೀವು ಪೌಡ್ರು ಹಾಕ್ಕೋಬೋದು, ಲಿಕ್ವಿಡ್ ಹಾಕ್ಕೋಬೋದು. ನನ್ನಿಂದ ನೋಡ್ತಿದ್ದೀರಿ ನೀವು ಪರಂಗಿ ಪಪಾಯ ಗಿಡ ಇದೆ, ಅಡಿಕೆ ಇದೆ, ಬೇರೆ ಬೇರೆ ಮಾವಿನಗಳು ಗಿಡಗಳಿದೆ, ಎಲ್ಲದಕ್ಕೂ ಸಹ ಉಪಯೋಗ ಆಗುವಂಥ ಸ್ಪ್ರೇಯರ್ ಇದು. ಸೊ ಹೇಗೆ ಇದು ಸಿಂಪಡಣೆ ಮಾಡ್ಬೋದು ನೋಡಿ ಸರ್. ಸೊ ಹೌದು ವೀಕ್ಷಕರೇ, ನಾವು ಎಲ್ಲ ಡೆಮೋನ ನೋಡ್ಕೊಂಡ್ವಿ, ಯಾವ್ಯಾವ ಬ್ರಷ್ ಕಟರ್ ಜೊತೆ ಯಾವ್ಯಾವ ಅರ್ಥ ಆಗೋರ್ ಜೊತೆ ಯಾವ ಬಿಟ್ಟು ಹಾಕ್ಕೋಬೋದು, ಸೊ ಇದು ಹೇಗೆ ಯೂಸ್ ಮಾಡ್ಬೋದು, ಯಾವ ಥರ ಕಳೆನ ಕೀಳ್ಬೋದು ಎಲ್ಲ ನೀವು ಮಾಡಿ ನೋಡಿದ್ವಿ. ಸೊ ನೀವು ತೆಂಗಿನ ಗಿಡ ಇದ್ದರೆ, ನೀವು ಅಡಿಕೆ ಗಿಡ ಇದ್ದರೆ ಅದ್ರ ಸುತ್ತ ನೀವು ಹೇಗೆ ಇದು ಹೊಡ್ಕೋಬೋದು ಅದನ್ನೆಲ್ಲ ನೋಡಿದ್ವಿ. ಸೊ ಇವಾಗ ನಾವು ಟ್ರಾಲಿ ಮಾಡಲ್ ಡೆಮೋ ನೋಡಿದ್ವಿ. ಸೊ ಈ trolley model one of the best model sir. ಭಾಳಷ್ಟು ವೀಕ್ಷಕರು ಇದನ್ನು ಕಸ್ಟಮರ್ಸ್ ಏನು ಮಾಡ್ತಾರೆ ಅಂದರೆ ಇಷ್ಟಪಡ್ತಾರೆ. ಯಾಕಂದರೆ ನೀವು ಒತ್ಕೊಂಡು ಆಗೋದಿರಲಿ, ನಿಮಗೆ ಶೋಲ್ಡರ್ ನೋವು ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ. ಸೊ ಇದ್ರ ಜೊತೆ ನೀವು ಯೂಸ್ ಮಾಡಿದ್ರೆ ಮನೇಲಿರೋ ಮಹಿಳೆಯರೇ ಆಗಿರಲಿ, ಮಕ್ಕಳೇ ಆಗಿರಲಿ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಬಂದು ನಿಮಗೆ seventy C C model sir, ಇದು seventy C C two stroke model ಇದರಲ್ಲಿ.
ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಇದರಲ್ಲೂ ಅಷ್ಟೇ ನಾವು ಏನು ಏನು ಅಟ್ಯಾಚ್ಮೆಂಟ್ಸ್ ಹೇಳಿದ್ದೀನಿ. ಸೊ ಡಿಫಾಲ್ಟಾಗಿ ಇದ್ರ ಜೊತೆ ಇದೊಂದು ಅಟ್ಯಾಚ್ಮೆಂಟ್ ಬರುತ್ತೆ. ಬೇರೆ ಬೇರೆ ನೀವು ಅಟ್ಯಾಚ್ಮೆಂಟ್ಸ್ ಇಲ್ಲೇ ನೋಡ್ತಾ ಇದ್ದೀರಾ. ಈ ಥರ ಟಿಲ್ಲರ್ ಬೇಕಾ, ಸ್ಕ್ರಾಪರ್ ನೀವು ಹಾಕ್ಕೊಳ್ತೀರಾ ಅಂದ್ರೂ ಇದ್ರ ಜೊತೆ ತಗೋಬೋದು. ಸೊ ಬೇರೆ ಇದೊಂದು ಬಂದು ನಮಗೆ ಫೋರ್ ಸ್ಟ್ರೋಕಲ್ಲಿದೆ ಸರ್. ಫೋರ್ ಸ್ಟ್ರೋಕಲ್ಲೂ ಟೂ ಮಾಡಲ್ಸ್ ಇದೆ, ಸಿಕ್ಸ್ಟಿ ಸಿ ಸಿಯಲ್ಲಿದೆ. ಅದ್ರ ಜೊತೆನೂ ಅಷ್ಟೇ ನಾವು ಟ್ರಿಮ್ಮರ್ ಹೆಡ್ ಅದು ಬ್ಲೇಡ್ ಕೊಡ್ತೀವಿ. ಈ ಥರ ನಿಮಗೆ ಬೇಕಂದ್ರೆ ಸಪ್ರೇಟಾಗಿ ಹಾಕ್ಕೋಬೋದು. ಸೊ ಇದಂತೂ ಹೊಸದಾಗಿ ಆವಿಷ್ಕಾರ ಮಾಡಿರೋ ಮಾಡಲ್ ಸರ್, ನೀವು ಮಾರ್ಕೆಟಲ್ಲಿ ಮೊದಲು ಎಲ್ಲೂ ಇರಲಿಲ್ಲ. ಇದು ಒಳ್ಳೆ ದೊಡ್ಡ ದೊಡ್ಡ ಹೆಚ್ ಪಿ ಎರಡು ಮೂರು ಹೆಚ್ ಪಿ ಮಾಡೋ ಪಂಪ್ ಕೆಲಸಗಳನ್ನ ಇದು ಮಾಡುತ್ತೆ. ಇದು ಎಲ್ಲಿ ಯೂಸ್ ಮಾಡ್ಕೋಬೇಕಂದ್ರೆ, ನೀವು ಮಳೆ ಬಂತು, ನೀವು ಹುಂಡಿ ತೋಡಿದ್ದೀರಾ, ಸ್ವಲ್ಪ ಹಳ್ಳ ಆಗಿದೆ, ಅಲ್ಲಿ ನೀರು ನಿಂತ್ಕೊಬಿಟ್ಟಿದೆ, ಆ ನೀರನ್ನ ನೀವು ಈಚೆ ಆಗಬೇಕು, ಇಲ್ಲಾಂದ್ರೆ ತೋಟಕ್ಕೆ ನೀವು ನೀರು ಕಳಿಸ್ಬೇಕಿತ್ತು, ಕರೆಂಟ್ ಹೊರಟೋಯ್ತು, ಮೋಟರ್ ಕೆಟ್ಟೋಯ್ತು, ಇಮಿಡಿಯೇಟಾಗಿ ನಿಮ್ಗೆ ನೀರು ಬೇಕಂದ್ರೆ ನಾನು ಹೇಗೆ ಡೆಮೋಲಲ್ಲಿ ತೋರಿಸಿದ್ವಿ ಅದೇ ಥರ ಹಾಕ್ಕೊಂಡಿಲ್ವ ನೀವು ಪೈಪ್ ಹಾಕ್ಕೊಂಡ್ರೆ ಆರಾಮಾಗಿ ನೀವು ಇದ್ರ ಜೊತೆ ಮುಖಾಂತರ ನೀರನ್ನು ಕೂಡ ಪಂಪ್ ಮಾಡ್ಕೋಬೋದು ಔಟು. ಸೊ ಇದು ಬಿಟ್ಟರೆ ನೆಕ್ಸ್ಟ್ ಹತ್ರ ನಮ್ಮ ಹತ್ರ ನಾವು ಅರ್ಥಾಗರ್ನ ನೋಡಿದ್ರಿ. ಅರ್ಥಾಗರಲ್ಲಿ ನಾವು ಹನ್ನೆರಡು ಇಂಚ್ ಬಿಟ್ಟು ಅಷ್ಟೊಂದು ಪವರ್ಫುಲ್ ಸರ್. ನೀವು ಹಳ್ಳ ನೋಡಿದ್ರಿ ಎಷ್ಟು ಇಂಚ್ ಬಂದಿತ್ತು ಅಂತ, ಹನ್ನೆರಡು ಇಂಚ್ ಹಳ್ಳವನ್ನು ಒಂದೇ ಒಂದು ಮಿನಿಟಲ್ಲಿ ಆಗ್ಬಿಡ್ತಿದ್ದು. ಅದೇ ಥರ ನೀವು ಎರಡು ಇಂಚಿಂದನೂ ಸ್ಟಾರ್ಟ್ ಮಾಡ್ಕೋಬೋದು, ಎರಡೂವರೆ ಇಂಚ್, ನಾಲ್ಕು ಇಂಚಿಂದ. ಬ್ರಷ್ ಕಟರ್ಸ್ನು ಸಹ ನೋಡಿದ್ದೀರಾ. ಸೊ ಈ ಸ್ಪ್ರೇಯರ್ಸು ನಾವಲ್ಲಿ ಡೆಮೋ ಕೊಟ್ವಿ. ಸ್ಪ್ರೇಯರ್ಸಲ್ಲೂ ನಮ್ಮ ಹತ್ರ ಹದಿನೆಂಟು ಲೀಟರ್ ಇದೆ, ಇಪ್ಪತ್ತು ಲೀಟರ್ ಇದೆ. ಸೊ ಈ ಟ್ವೆಲ್ವ್ ವಾಟ್ಸ್ ಬ್ಯಾಟ್ರಿ ಬರುತ್ತೆ, ಸಿಂಗಲ್ ಬ್ಯಾಟ್ರಿ ಇದೆ, ಡಬಲ್ ಬ್ಯಾಟ್ರಿ ಇದೆ. ಒಂದು ಮಾಡಲಲ್ಲಿ ನೀವು ಮ್ಯಾನ್ಯುಯಲ್ ಮೋಡು ಯೂಸ್ ಮಾಡ್ಕೋಬೋದು ಸರ್. ಬ್ಯಾಟ್ರಿ ಏನಾದರೂ ಚಾರ್ಜ್ ಆಗೋಯ್ತಾ, ಬ್ಯಾಟ್ರಿ ಚಾರ್ಜ್ ಮಾಡೋದು ಮರ್ತೋದ್ರಾ, ಪಂಪ್ ಮಾಡಿಕೊಂಡು ಮ್ಯಾನ್ಯುಯಲ್ ಮೋಡಲ್ಲೂ ಮಾಡ್ಕೋಬೋದು. ಸೊ ಇನ್ನೊಂದು ಮಾಡಲಲ್ಲಿ ನಮ್ಮ ಹತ್ರ ಬರೀ ಬ್ಯಾಟ್ರೀಸ್, ಅದರಲ್ಲಿ ಮ್ಯಾನ್ಯುಯಲ್ ಮೋಡ್ ಬರಲ್ಲ. ಹದಿನೆಂಟು ಲೀಟರ್ ಇದೆ, ಇಪ್ಪತ್ತು ಲೀಟರ್ ಇದೆ. ಸೊ ನೀವು ಯಾವ ಎಷ್ಟು ಇದ್ರಲ್ಲಿ ಒಂದ್ಸತಿ ಚಾರ್ಜ್ ಮಾಡ್ಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ಟ್ಯಾಂಕ್ ನೀರನ್ನ ನೀವು ಹೊಡಿಬೋದು ಸರ್, ಔಷಧಿಯನ್ನು ಹೊಡ್ಕೋಬೋದು. ಇದು ಬಿಟ್ಟರೆ ನೆಕ್ಸ್ಟು ಶಾಫ್ ಕಟರ್ಸ್ ಇದೆ. ಶಾಫ್ ಕಟರ್ಸಲ್ಲೂ ಅಷ್ಟೇ ನಾವು ಡೆಮೋಲ್ ನೋಡಿದ್ವಿ ಎಷ್ಟು ಬೇಗ ಪವರ್ಫುಲ್ ಆಗಿದೆ, ಶಾರ್ಪ್ ಆಗಿರೋ ಮೋಟರ್ಸ್ ಟೀತ್ಸ್ ಇದಾವೆ ಅಂದರೆ. ಸೊ ಸರ್ ಇದೆಲ್ಲ ಪ್ರಾಡಕ್ಟ್ಸ್ ನಾವು ಕಸ್ಟಮರ್ಸ್ ಅದೇ ಕೇಳೋದು, ಮಾರ್ಕೆಟಲ್ಲಿರೋ ಐಟಮೇ ನಿಮ್ಮ ಹತ್ರನೂ ಇದೆಯಲ್ಲ, ಏನು ಡಿಫ್ರೆನ್ಸ್ ಅಂತಾರೆ. ಡಿಫ್ರೆನ್ಸ್ ಅವ್ರಿಗೂ ನಮಗೂ ಅಷ್ಟೇ. ಸೊ ಅವ್ರು ಕೊಡೋ ಪ್ರೈಸಸ್ಗಿಂತ ಬಹಳಷ್ಟು ಕಡಿಮೆ ಪ್ರೈಸಿಗೆ ನಾವು ಕೊಡ್ತಾ ಇದ್ದೀವಿ, ಅದನ್ನು ಗ್ಯಾರಂಟಿ ಆ್ಯಂಡ್ ವ್ಯಾರಂಟಿ ಜೊತೆ ಕೊಡ್ತಾ ಇದ್ದೀವಿ ಸರ್. ಸೊ ಮಾರ್ಕೆಟಲ್ಲಿ ಎಲ್ಲೂ ನಿಮಗೆ ಪ್ರಾಡಕ್ಟ್ನ ಸೇಲ್ ಮಾಡಿಬಿಡ್ತಾರೆ, ಅದು ಸರ್ವಿಸ್ ಇರಲ್ಲ, ಯೂಸ್ ಅಂತೂ ಆಗಿಬಿಡುತ್ತೆ. ಬಟ್ ನಮ್ಮ ಹತ್ರ ಇರೋ ಪ್ರಾಡಕ್ಟ್ಸಲ್ಲಿ ಪಿನ್ ಟು ಪಿನ್ ಅದರಲ್ಲಿ ಏನು ಇಂಜಿನ್ ಇದೆ, ಕಾರ್ಬೋರೇಟರಿಂದ ಇಂದು ಒಂದು ಸಣ್ಣ ಪಿನ್ವರೆಗೂ ನಮ್ಮ ಹತ್ರ ಸ್ಪೇರ್ಸ್ ಅವೈಲೇಬಲ್ ಇರುತ್ತೆ. ಸೊ ಬೇಗ ಬೇಗ ಕೆಳಗಡೆ ಕೊಟ್ಟಿರೋ ನಂಬರ್ಸ್ನ ಕಾಲ್ ಮಾಡ್ಕೊಳ್ಳಿ. ನಮ್ಮ ಅಡ್ರೆಸ್ ಹೆಡ್ ಆಫೀಸ್ ಬಂದು ಕೆಂಪೇಗೌಡ ನಗರ ಟ್ವೆಲ್ತ್ ಕ್ರಾಸು, ಅಶ್ವಿನಿ ಆಯುರ್ವೇದಿಕ್ ಕಾಲೇಜ್ ಪಕ್ಕ, ಮಳ್ಳೂರು ರಿಂಗ್ ರೋಡ್, ತುಮಕೂರಲ್ಲಿದೆ. ಬ್ಯಾಂಗ್ಳೂರಲ್ಲಿದೆ, ಪೀಣ್ಯ ಸೆಕೆಂಡ್ ಸ್ಟೇಜು, ಹೆಣ್ಣೂರು ಬಂಡೆ, ರಾಜಾಜಿನಗರ್, ಬನಶಂಕರಿ, ಜಯನಗರಲ್ಲಿದೆ. ಅದು ಬಿಟ್ಟರೆ ನೀವು ದಾವಣಗೆರೆ, ಮೈಸೂರು, ಶಿವಮೊಗ್ಗದಲ್ಲಿದೆ. ಆ ಕಡೆ ನೀವು ರಾಯಚೂರು, ಯಾದಗಿರಿಯಲ್ಲಿದೆ. ಆಲ್ ಓವರ್ ಕರ್ನಾಟಕ ನಮ್ಮ ಬ್ರಾಂಚಸ್ ಅವೈಲೇಬಲ್ ಇದೆ. ಸೊ ಬ್ರಾಂಚಸ್ಸಿಗೆ ವಿಸಿಟ್ ಮಾಡೋಕ್ಕಾಗಿಲ್ಲ ಅಂದರೆ ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಕಾಲ್ ಮಾಡ್ಕೊಂಡ್ರೆ ನಮ್ಮ ಟೆಲಿಕಾಲರ್ಸ್ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಮಾಹಿತಿನ ಕೊಟ್ಟು ನಿಮ್ಮ minimum charges C O D option ಕೂಡ ನಾನು ಹೇಳಿರೋ ಹಾಗೆ ಕರ್ನಾಟಕದಲ್ಲಿ ಯಾರು ಕೊಡಲ್ಲ, ನಾವು ಸಿ ಒ ಡಿ ಆಪ್ಷನ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಬೇಗ ಬೇಗ ಕೆಳಗಡೆ ಕೊಟ್ಟಿರೋ ನಂಬರ್ಸ್ನ ಕಾಲ್ ಮಾಡಿ. ಸೊ Halli Tv ಚಾ ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಒಂದು ಧಮಾಕ್ ಆಫರ್ಸ್ನ ಹೇಳಿದ್ದೀನಿ, ಬೇಗ ಬೇಗ ಕಾಲ್ ಮಾಡಿ ನೀವು ಆಫರ್ಸ್ನ ಗ್ರ್ಯಾಬ್ ಮಾಡ್ಕೊಳ್ಳಿ.